ವಿಶ್ವ ವಿಕಲಚೇತನರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಬೆಳಗಾವಿ ಜಿಲ್ಲಾ ಮಟ್ಟದ ವಿಕಲಚೇತನರ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈ ಹೊತ್ತು ಬೆಳಗಾವಿ ಜಿಲ್ಲಾ ಕ್ರೀಡಾಂಗಣ, ನೆಹರು ನಗರ್, ಬೆಳಗಾವಿಯಲ್ಲಿ ನಡೆದವು. ಈ ಒಂದು ಬೆಳಗಾವಿ ಜಿಲ್ಲೆಯ ಕ್ರೀಡಾಕೂಟದಲ್ಲಿ ಎಲ್ಲ ತಾಲೂಕಿನ ಕ್ರೀಡಾಪಟುಗಳು ಭಾಗವಹಿಸಿದ್ದು, ಈ ಒಂದು ಕ್ರೀಡಾಕೂಟದಲ್ಲಿ Hukkeri ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ we are W ಹುಕ್ಕೇರಿಯವರು ಕಬಡ್ಡಿ ಕ್ರೀಡೆಯಲ್ಲಿ ಉತ್ತಮ ಪ್ರದರ್ಶನ ತೋರಿ ಫೈನಲ್ ಸೇರಿದರು. ಈ ಒಂದು ಫೈನಲ್ ಪಂದ್ಯದಲ್ಲಿ ಬೆಳಗಾವಿ ತಂಡ Hukkeri ತಂಡದ ಒಂದು ರೋಮಾಂಚನಕಾರಿ ಪಂದ್ಯದಲ್ಲಿ Hukkeri we are W ತಂಡ ಏಳು ಅಂಕಗಳಿಂದ ಜಯ ಸಾಧಿಸಿ ಬೆಳಗಾವಿ ಜಿಲ್ಲಾ ಮಟ್ಟದ ಕಬಡ್ಡಿ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿತು. ಈ ಕಬಡ್ಡಿ ಪಂದ್ಯದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳು ಬಶೀರ್ ಅಹ್ಮದ್ ತಹಸೀಲ್ದಾರ್ ಕ್ಯಾಪ್ಟನ್, ರಾಜು ತಳ್ಳಿಮನಿ, ಫಕೀರ್ ಮನ್ನಿಕೇರಿ, ಆನಂದ್ ಪಾಟೀಲ್, ಬಸವರಾಜ್ ಕರ್ಯಪ್ಪಗೋಳ್, ಮಲ್ಲಪ್ಪ ಬಾಗಿ, ಮಾರುತಿ ಮಾದರ್, ಚಂದ್ರಕಾಂತ್ ತಳವಾರ್ ಎಂಆರ್ಡಬ್ಲ್ಯೂ, ಬಸಪ್ಪ ಗೋಣಿ, ಶಿವಾನಂದ ಅಂಬ್ರಿ ಭಾಗವಹಿಸಿ ಜಿಲ್ಲಾ ಮಟ್ಟದ ಒಂದು ಪ್ರಶಸ್ತಿಯನ್ನ ತೆಗೆದುಕೊಂಡದಕ್ಕಾಗಿ Hukkeri ತಾಲೂಕಿನ ಎಲ್ಲ ಅಧಿಕಾರಿಗಳು ಅಭಿನಂದನೆಗಳನ್ನು ಸಲ್ಲಿಸಿದರು. ವರದಿ ವಿನಾಯಕ್ ಚೌಗಲ.
ಏ ಹಂಗೆಲ್ಲ ಒಗದಾಡ್ಬೇಡ್ರಿ.